Hello guys, welcome back to my YouTube channel BS tech edits. ಈಗ ನೀವು ಮೊನ್ನೆ ಕಮೆಂಟ್ ಮಾಡಿದಾಗೆ ಅಪ್ಡೇಟ್ ಕೊಡ ಅಂತ ಹೇಳಿದ್ರಿ, ಹೋಗ್ಯಾರೆ ವಿಸಿಟ್ ಕೊಡೆ ಹಾಗೆ ಅಂತ ಹೇಳಿದ್ರಿ. ಈಗ ಪ್ಲೇಸಿಗೆ ವಿಸಿಟ್ ಕೊಟ್ಟಿದ್ದೀನಿ. ಆ ವಿಸಿಟ್ ಪ್ಲೇಸ್ಗಳನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆ ಮುಂದಿನ ನನ್ನ ಯಾವುದೇ ವೀಡಿಯೋಗಳು ಬಿಟ್ಟರೆ ನಿಮಗೆ ನೋಟಿಫಿಕೇಷನ್ ಬರ್ತವೆ. ಅದರ ಕಾರಣದಿಂದಾಗಿ ನಾನು ಎಲ್ಲ ವೀಡಿಯೋಗಳು ನೀವು ನೋಡ್ಬೋದು. ನೋಡ್ತಾ ಇದ್ದೀರಲ್ಲ, ಈಗ ಇದು ಸುರಪುರ ರೈಲ್ವೆ ಸ್ಟೇಷನ್ ಸ್ವಲ್ಪ ಒಂದು 3-2 ಕಿಲೋಮೀಟ್ರ್ ಹಿಂದ್ಗಡೆನೆ. ಈಗ ನೋಡಿ, ಇಷ್ಟು ಕೆಲಸ ಫುಲ್ ಬಾಕಿ ಇದೆ ಇಲ್ಲಿ. ಫುಲ್ ಸುರಪುರ ತನಕ ಇನ್ನೊಂದು 3-4 ಇಯರ್ಸ್ ತನಕ ಕೆಲಸನ ಇನ್ನೂ ಫುಲ್ ಬಾಕಿ ಇದೆ. ಆಲ್ಮೋಸ್ಟ್ ಇನ್ನೊಂದು 4 ಇಯರ್ಸ್ ಬೇಕಾಗ್ತದೆ ಇಲ್ಲಿ ಕಂಪ್ಲೀಟ್ ಆಗಕ್ಕಂತೂ. ಇನ್ನೂ ಏನು ಮಾಡಿಲ್ಲ, ಭಾಳ ಕೆಲಸ ಬಾಕಿ ಇದೆ ನನ್ನ ಪ್ರಕಾರ ಅಂತ ಅನ್ಕೊಂಡ್ರೆ. ಈಗ ಶಾಪುರ ಟು ಏನು ವಾಡಿತನ ಇದೆಯಲ್ಲ, ಆಲ್ಮೋಸ್ಟ್ ಒಂದು 70% ಕಂಪ್ಲೀಟ್ ಆಗಿದೆ. ಏನೋ ಒಂದು 30% ಇದೆ ಬಾಕಿ ಇದೆ ಅಷ್ಟೇ. ಈಗ ಇಲ್ಲಿ ಕೆಲಸ ನೋಡಿದ್ರೆ ಫುಲ್ಲು ಇನ್ನೊಂದು 4 ಇಯರ್ಸ್ ತನಕ ಆಗ್ತದೆ, ಆರಾಮಾಗ್ತದೆ. ಆಲ್ಮೋಸ್ಟ್ ಈಗ ಕೆಲಸಗಳನ್ನು ಭಾಳ ಮಾಡ್ಕೊಂಡ್ರೆ ಇನ್ನೂ ಒಂದಿಷ್ಟು ಮುಂದಿನ ಕಡೆಗೆ ಸುರಪುರದಿಂದ ಕಡೆಗೆ ಕುಷ್ಟಗಿ ಲೈನ್ ತನಕ ಇನ್ನೂ ಸ್ವಲ್ಪ ಬೇಗ ಆಗುತ್ತೆ. ಸಂಪೂರ್ಣ ವಾಡಿಲಿಂದ ತನಕ ತಳಕಲ್ ತನಕ ಫುಲ್ ಮೇನ್ ಲೈನ್ ಆಗೋದು ಆಗಷ್ಟು ದಿನ ಕಡಿಮೆ, ಭಾಳ ಕಡಿಮೆ ದಿನ ನಡೀತೆ. ಆರಾಮ್ ಅಂದರೆ ಇನ್ನೊಂದು 7 ವರ್ಷದಲ್ಲಿ ಫುಲ್ ಲೈನ್ ಕಂಪ್ಲೀಟ್ ಆಗುತ್ತೆ. ಇಲ್ಲಿ ನೋಡಿದರೆ ಒಂದು 10-12 ಇಯರ್ಸ್ ತನಕ ಕೆಲಸ ಆಗೋದಿಲ್ಲ ಇಲ್ಲಿ ನೋಡಿದರೆ. ಈಗ ಹಿಂದ್ಗಡೆ ನೋಡ್ತಾ ಇದ್ದಾರಲ್ಲ, ಇದೆಲ್ಲ ರೈಲ್ವೇದು ಲೈನ್ ಹೋಗಿರೋದು ಇಲ್ಲಿ ಸುರಪುರ ಹಿಂದ್ಗಡೆ ಕಾಣ್ತಾ ಇರ್ಬೋದು ನಿಮಗೆ ಇದೆಲ್ಲ. ಒಂದು ಸೆಕೆಂಡ್ ಕ್ಯಾಮ್ರಾ ಈ ಕಡೆ ಮಾಡಿ ತೋರಿಸ್ತೀನಿ. ಈಗ ಏನಿದೆ ಎಲ್ಲಿ ಕಾಣ್ತಾ ಇದೆಯಲ್ಲ, ಎಲ್ಲ ರೈಲ್ವೇದು ಇದೆ ಲೈನ್ ನೋಡ್ಬೋದು ನೀವು. ಈಗ ಭಾಳ ವರ್ಕ್ ಇದೆ ಇಲ್ಲಿ. ನಾ ಏನು ಒಂದು 0 ಪಾಯಿಂಟ್, ಈಗ 0.1% ಕೆಲಸ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಈ ಕಡೆ ಎಲ್ಲ. ಇನ್ನು ಭಾಳ ಕೆಲಸ ಬಾಕಿ ಇದೆ ಇಲ್ಲಿ, ನೀವು ನೋಡ್ಬೋದು. ಈಗ ಅಲ್ಲಿ ಕೂಡ ಒಂದು ಬ್ರಿಡ್ಜ್ ಮಾಡ್ತಾ ಇದ್ದಾರೆ ಇವಾಗ. ಏನು ಮರ್ಮಿಲ್ಲ, ಆ ಕಡೆ ಒಂದು ಸ್ವಲ್ಪ ಒಂದು 0.5% ಕೆಲಸನ ಮಾಡ್ಕೊಂಡಿದ್ದಾರೆ. ಆ ಮರ್ಮ್ ವರ್ಕ್ನಂತ ಮುಗಿಸ್ಕೊಂಡು ಇಲ್ಲಿ ಕೂಡ ಬ್ರಿಡ್ಜ್ ಮಾಡ್ತಾ ಇದ್ದಾರೆ, ನೋಡ್ಬೋದು ನೀವು ಇಲ್ಲಿ. ನೋಡಿದ್ರಲ್ಲ, ಈ ಥರ ಇನ್ನಷ್ಟು ಕೆಲಸಗಳು ಬಾಕಿ ಇದ್ದಾವೆ. ಇನ್ನು ಮುಂದ್ಗಡೆ ಹೋಗೋಣ ಬನ್ನಿ, ಇನ್ನು ಎಷ್ಟು ಇನ್ನೂ ಕೆಲಸಗಳು ಬಾಕಿ ಇದೆ ಅಂತ. ಆಲ್ಮೋಸ್ಟ್ ಇನ್ನೊಂದು ಸುರಪುರ ಸ್ಟೇಷನ್ ಕೂಡ ಇನ್ನು ಅಲ್ಲಿ ಕೂಡ ಒಂದು 0.6% ಕೆಲಸ ಆಗಿದೆ ಅಷ್ಟೇ. ಇನ್ನು ಪೂರ್ತಿ ಇನ್ನ ಕೆಲಸ ಆಗಿಲ್ಲ. ಇನ್ನು ಪೂರ್ತಿ ಇನ್ನ ಕೆಲಸ ಆಗ್ಲಿಕ್ಕೆ ಇನ್ನು ಭಾಳ ದಿನ ಬೇಕಾಗುತ್ತೆ. ಅದೇ ಹೇಳ್ದಾಗೆ ಏನೋ ಭಾಳ ದಿನ ಬೇಕಾಗುತ್ತೆ ಇದಕ್ಕೆಲ್ಲ ಕೆಲಸ ಆಗ್ಬೇಕಾದ್ರೆ. ನೋಡ್ತಾ ಇರ್ಬೋದು, ಈಗ ಒಂದಿಷ್ಟು ಬ್ರಿಡ್ಜ್ಗಳು ಇವಾಗ ಅಂಡರ್ ಕನ್ಸ್ಟ್ರಕ್ಷನ್ ಅಲ್ಲಿವೆ, ಮಾಡ್ತಾ ಇದ್ದಾರೆ ಬ್ರಿಡ್ಜ್ಗಳು ಈಗ ನೋಡ್ತಾ ಇರ್ಬೋದು ನೀವು. ಈಗ ಇದು ಸುರಪುರ ಹಿಂದ್ಗಡೆ ಲಕ್ಷ್ಮೀಪುರ ಅಂತೇಳಿ ಬರುತ್ತೆ, ಅಲ್ಲಿ ನಡೀತಿರೋ ವರ್ಕ್ ಇದು.
ನೋಡ್ತಾರೆ ಈ ಥರ ಏನೋ ಭಾಳ ಅಂಡರ್ ಕನ್ಸ್ಟ್ರಕ್ಷನಲ್ಲಿ ಇದೆ. ಇನ್ನೂ ಇಲ್ಲಿ ವರ್ಕಿನ ಇಷ್ಟು ದಿನ ಏನು ಸ್ಟಾರ್ಟ್ ಆಗಿದ್ದಿಲ್ಲ, ಇನ್ನೇನು ಇನ್ನು ಇಷ್ಟು ದಿನ ತನಕ ಸ್ಟಾರ್ಟ್ ಆಗಿದ್ದಿಲ್ಲ. ಅರೌಂಡ್ ಇಲ್ಲಿ ಕೆಲಸವನ್ನು ಸ್ಟಾರ್ಟ್ ಆಗಿ ಒಂದು 6 ಮಂತ್ಸ್ ಆಗಿರ್ಬೋದು ಅಷ್ಟೇ. ಎಷ್ಟು ಭಾಳಷ್ಟು ದಿನಗಳಿಂದ ಕೆಲಸನ ಬಾಕಿ ಹಿಡಿದಿದೆ. ಶಾಪುರಿಂದ ನೋಡ್ಬೋದು, ಆರಾಮ್ ಈಗ ಒಂದು ಸ್ಟಾರ್ಟ್ ಮಾಡಿ ಒಂದು 8 ಇಯರ್ಸ್ ತನಕ ಆಗಿರುತ್ತೆ ಕೆಲಸ ಸ್ಟಾರ್ಟ್ ಮಾಡಿ. ಇಲ್ಲಿ ಕೆಲಸ ಸ್ಟಾರ್ಟ್ ಬರೀ 6 ಮಂತ್ಸ್ ಆಗಿದೆ. ಇವರು ಇನ್ನೂ 8 ಇಯರ್ಸ್ ತನಕ ಏನು ಮಾಡಿದ್ರು ಇಲ್ಲಿ? ಅವರು ಏನು ಮಾಡಿಲ್ಲ, ಆರಾಮ್ ಖಾಲಿ ಬಿಟ್ಟು ರೊಕ್ಕ ತೊಗೊಂಡು ಅಷ್ಟೇ ಕುಂತು ಬಿಟ್ಟಿದ್ದಾರೆ ಎಲ್ಲರೂ. ಹಾಂ, ಈಗ 6 ಮಂತ್ ಆಯ್ತು ಇಲ್ಲಿ ಸ್ಟಾರ್ಟ್ ಮಾಡಿ. ಇದನ್ನು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ಹಂಗಾಗ್ಬಿಟ್ಟಿದೆ ನಮ್ಮ ಸರ್ಕಾರ. ಇರ್ಬೋದು ಇಲ್ಲಿ 2 ಬ್ರಿಡ್ಜ್ಗಳನ್ನು ಮಾಡಿದ್ದಾರೆ ಇಲ್ಲಿ. ಈ ಕಡೆ ಅಲ್ಲಿ ಈ 3 ಬ್ರಿಡ್ಜ್, ಅದೊಂದು, ಇದೊಂದು ಮತ್ತು ಇದೊಂದು. ಈ ಕಾಲುವೆಗಳ ಸ್ಥಳದಲ್ಲಿ 3 ಬ್ರಿಡ್ಜ್ಗಳನ್ನು ಮಾಡಿದ್ದಾರೆ ಇಲ್ಲಿ. ಸೊ ನೋಡ್ತಾ ಇರ್ಬೋದು ಇನ್ನು ಎಷ್ಟು ಕೆಲಸನ ಬಾಕಿ ಇಟ್ಟಿದ್ದಾರೆ ಅಂತ. ನೀವೇ ನೋಡಿಬಿಟ್ರಿ, ಕಣ್ಣು ತುಂಬಾ ಇಟ್ಟಿದ್ದೀನಿ. ಅವಾಗ ಕಂಪ್ಲೀಟ್ ಆಗದು ಇವಾಗ ಕಂಪ್ಲೀಟ್ ಆಗದು ಅಂತ ನಾನು ಏನು ಹೇಳೋಕ್ಕಾಗಲ್ಲ. ಇನ್ನು ಇದಿಷ್ಟೇ ಕೆಲಸ ಎಷ್ಟು ವರ್ಷ ತನಕ ಬಿಟ್ರೂ ಬಿಡ್ಬೋದು, ಯಾಕಂದರೆ ಇಲ್ಲಿನ ಭಾಳ ಕೆಲಸನೇ ಇಲ್ಲ. ಅದಕ್ಕೆ ಇನ್ನೂ ಭಾಳ ಕೆಲಸನೇ ಇಲ್ಲ ಅಂತೇಳಿದ್ರೆ ಬಿಟ್ರೂ ಬಿಡ್ಬೋದು, ಇದು ಹೇಳೋದಾಗೋದಿಲ್ಲ. ನೋಡ್ತಾರೆ ಒಂದು ಮ್ಯೂಸಿಕ್ ಇಲ್ಲಿ ನಿಮ್ಮ ಕಣ್ಣು ಮುಂದೆನೇ ಇದೆ. ನೀವು ನೋಡ್ತಾ ಇರ್ಬೋದು ಕೆಲಸ ಇಲ್ಲಿ ನೋಡಿ, ಎಷ್ಟೆಷ್ಟು ಕೆಲಸಗಳ ಬಾಕಿ ಇಟ್ರ ಅಂತ ಇಲ್ಲೇ ನೀವು. ನೋಡ್ತಾ ಇರೋದು ಇದು ಆಲ್ಗೆರೆ ಚಿಕ್ಕಪುರ ಅಂತ, ಇದು ಲಕ್ಷ್ಮೀಪುರ ರೋಡ್ ಒಳಗಿಂದ ಬಂದಿದೆ. ಇದು ಮಾಡಿದ್ದಾರೆ ಈ ರೈಲ್ವೆ ನಡಬರ್ಕ ಬಂದಿದೆ. ಇದೆ ನೋಡಿ ರೈಲ್ವೆ ಲೈನ್. ಇನ್ನ ಏನು ಕೆಲಸ ಬರೀ ಕ್ಲೀನಿಂಗ್ ಮಾಡ್ಕೊಂಡ್ಬಿಡ್ತಾರೆ ಅಷ್ಟೇ. ನೋಡ್ತಿದಾರಲ್ಲ, ಬರೀ ಹಿಂಗೆ ಇಷ್ಟೇ ಕ್ಲೀನ್ ಮಾಡಿ ಬಿಟ್ಟಿದ್ದಾರೆ. ಮಳೆ ಬಂದು ನೋಡಿ ಯಾವ ಥರ ಆಗಿದೆ. ಇನ್ನು ಏನು ವರ್ಕ್ ಭಾಳ ಇದೇನೋ ಸಮ್ಮರಿಂಗಲ್ಲಿ ಸ್ಟಾರ್ಟ್ ಮಾಡ್ತಾರಂತ. ಇದನ್ನ ಮರ್ಮ ಕಳ್ಕಿ ಇಲ್ಲಿ ಇಷ್ಟು ದಿನ ಏನು ಮಾಡೋರೋ ಏನೋ, ಏನೋ ಯಾರಿಗೂ ಗೊತ್ತಿಲ್ಲ ಇದು. ಹಾಂ ನೋಡಿ, ನೀವು ನೋಡಿ ಯಾನ ಏನ ಏನು ರೀತಿ ಎಷ್ಟು ರೀತಿ ಕೆಲಸನ ಬಾಕಿ ಇಟ್ಟಿದ್ದಾರೆ ಅಂತ ಇವರು. ಅಲ್ಲಿ ಏನೋ ಏನೋ ಅಂಡರ್ ಕನ್ಸ್ಟ್ರಕ್ಷನ್ ಇದೆ, ಝೂಮ್ ಮಾಡ್ತೀನಿ, ಕಾಣಿಸ್ತಾ ಇಲ್ಲ ನೋಡಿ.
ಅಲ್ಲಿ ನಡೆದಿದೆ, ಅಲ್ಲಿ ಕನ್ಸ್ಟ್ರಕ್ಷನ್ ನಡೆದಿದೆ. ಇದ್ರ ಮುಂದೆ ಇನ್ನೊಂದು 1 ಕಿಲೋಮೀಟ್ರ್ ಹೋದೆ ಸುರಪುರ ರೈಲ್ವೆ ಸ್ಟೇಷನ್ ಬರುತ್ತೆ ಇದು. ಆ ಸ್ಟೇಷನ್ನು ಕೂಡ ನಾನು ಮುಂದಿನ ಒಂದ್ಸಲ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು I button ಲಿಂಕಲ್ಲಿ ವಿಡಿಯೋ ಕೊಡ್ತೀನಿ. ಸ್ಟೇಷನ್ ಕೂಡ ಅದನ್ನು ಒಂದು ಸಲ ವಿಡಿಯೋ ಮಾಡಿದ್ದೀನಿ ನಾನು, ಅದನ್ನು ನಾನು I ಬಟನಲ್ಲಿ ಲಿಂಕ್ ಕೊಡ್ತೀನಿ, ಹೋಗಿ ಅದೊಂದು ಸಲ ನೋಡಿ. ಅದನ್ನು ಈಗ ಆ ವಿಡಿಯೋದಲ್ಲಿ ಎಷ್ಟು ಕೆಲಸ ಮಾಡಿದರೆ ಏನಂತ ಪರಿ ಕೆಲಸ ಮಾಡಿಲ್ಲ, ಅದಕ್ಕಿಂತ ಒಂದು 1%, 0.1% ಕೆಲಸ ಜಾಸ್ತಿ ಮಾಡಿದ್ದಾರೆ ಅಷ್ಟೇ. ಅದಕ್ಕಿಂತ ಬಟ್ ಏನು ಕೆಲಸ ಮಾಡಿದ್ರೆ 100% ನನಗಿದು ಗೊತ್ತಿದೆ. ಇನ್ನು ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಮೇನ್ ಇಂಪಾರ್ಟೆಂಟ್ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದ್ರಿಂದ ನಿಮ್ಮ ನಿಮ್ಮ ಉದ್ದೇಶ ಹೇಗೆ ಇರುತ್ತೋ ಅದೆಲ್ಲ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಕಮೆಂಟ್ ಮುಖಾಂತರನೇ ಗೊತ್ತಾಗುತ್ತಲ್ವ? ಕಮೆಂಟ್ ಮುಖಾಂತರ ಮೇನ್ ಅಂದರೆ ಕಮೆಂಟ್ ಮಾಡಿ ಅಷ್ಟೇ. ನೋಡ್ತಾ ಇರ್ಬೋದು ನೀವು ಎಲ್ಲ ಎಷ್ಟು ಬಾಕಿ ಇದೆ ನೋಡಿ. ಏನೋ ಮರದ ಸಂತೆಗೆ ಆಗಿಲ್ಲ ಇಲ್ಲಿ. ಹಾಂ, ಏನು ಕೆಲಸ ಇದು, ಏನೋ ಭಾಳ ಬಾಕಿ ಇದೆ. ಏನು ಕೆಲಸ ಮಾಡ್ತಾರೋ ಏನೋ, ಏನೋ ಗೊತ್ತು, ಯಾರಿಗೂ ಗೊತ್ತಿಲ್ಲ ಈ ಥರ ಮಾಡೋದನ್ನು. ಹಾಂ, ಬಾಯ್, ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. Bye friends.